ಅಂಕೋಲ ತಾಲೂಕಿನಲ್ಲಿ ಕೇಣಿಯಲ್ಲಿ ಉದ್ದೇಶಿಸಲಾದ ವಾಣಿಜ್ಯ ಬಂದರು ನಿರ್ಮಾಣ ಯೋಜನೆಯನ್ನು ವಿರೋಧಿಸಿ ಮೀನುಗಾರರು ಮತ್ತೊಮ್ಮೆ ಪ್ರತಿಭಟನೆ ನಡೆಸುವ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಮೀನುಗಾರರು ಪಾದಯಾತ್ರೆ ಹೊರಟು ಅಂಕೋಲಾ ಪಟ್ಟಣದ ವಿವಿಧ ರಸ್ತೆಗಳಲ್ಲಿ ಮೆರವಣಿಗೆ ಹೊರಟು ತಾಲೂಕು ದಂಡಾಧಿಕಾರಿಗಳ ಕಾರ್ಯಾಲಯದ ಎದುರು ಜಮಾಯಿಸಿ ಘೋಷಣೆಗಳನ್ನು ಕೂಗಿದರು. ಈ ಸಂದರ್ಭದಲ್ಲಿ ಮೀನುಗಾರರ ಮುಖಂಡ ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ಮಾತನಾಡಿ, ಕೇಣಿ ವಾಣಿಜ್ಯ ಬಂದರು ಯೋಜನೆಯಿಂದ ಮೀನುಗಾರರು ಮಾತ್ರವಲ್ಲದೆ ಸುತ್ತಮುತ್ತಲಿನ ಸಮಸ್ತ ಜನತೆಗೆ ಸಮಸ್ಯೆ ಆಗಲಿದೆ. ಈಗಾಗಲೇ ಇರುವ ಬಂದರುಗಳನ್ನು ಅಭಿವೃದ್ಧಿಪಡಿಸಲು ಸಾಕಷ್ಟು ಅವಕಾಶಗಳಿದ್ದರೂ ಈ ಯೋಜನೆಯ ಹಿಂದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಆಸಕ್ತಿ ತೋರುತ್ತಿರುವುದು ಏಕೆ ಎಂದು ಅರ್ಥವಾಗುತ್ತಿಲ್ಲ ಎಂದರು.
ಇವತ್ತು ನಮ್ಮ ಕರಾವಳಿ ಭಾಗದಲ್ಲಿ ಪ್ರತಿಯೊಬ್ಬ ಮೀನುಗಾರರು ಗಮನದಲ್ಲಿಟ್ಕೊಳ್ಳಿ ಮತ್ತು ಪ್ರತಿಯೊಬ್ಬರು ಒಂದು ಮೀನುಗಾರರು ಅಷ್ಟೇ ಅಲ್ಲ, ಈ ಕೇಣಿ ಬಂದರನ್ನ ಆಜುಬಾಜುವಲ್ಲಿರುವ ಸಮಸ್ತ ಎಲ್ಲಾ ಸಮುದಾಯದವರು ಗಮನ ಇಟ್ಕೊಳ್ಳಿ. ಮೀನುಗಾರರು ಹೋಗುವುದಷ್ಟೇ ಅಲ್ಲ, ಎಲ್ಲಾ ಸಮುದಾಯಗಳಿಗೂ ಈ ತೊಂದರೆ ಬರ್ತಾ ಇದೆ. ಯಾಕಂದ್ರೆ ಮೀನುಗಾರ ಸಮುದ್ರ ಹೋದ್ರೆ ನಿಮ್ಮ ಗದ್ದೆಗಳು, ನಿಮ್ಮ ರಸ್ತೆಗಳು, ನಿಮ್ಮ ಮನೆಗಳಿಗೂ ಕೂಡ ಹಾನಿಯಾಗುವಂತ ಪರಿಸ್ಥಿತಿ ಬರ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಅಂಕೋಲಾ ಕ್ಷೇತ್ರದ ಪ್ರತಿಯೊಬ್ಬರು ಅಷ್ಟೇ ಅಲ್ಲ, ನಮ್ಮ ಕರಾವಳಿ ಭಾಗದ ಪ್ರತಿಯೊಬ್ಬರು ಮೀನುಗಾರರು, ರೈತರು.
ಕೆಪಿಸಿಸಿ ಮಾಜಿ ಕಾರ್ಯದರ್ಶಿ ಗೋಪಾಲಕೃಷ್ಣ ನಾಯಕ್ ಮಾತನಾಡಿ, ಕೇಣಿ ವಾಣಿಜ್ಯ ಬಂದರು ಕೇಂದ್ರ ಸರ್ಕಾರದ ಯೋಜನೆಯಾಗಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೀನುಗಾರರ ಅಹವಾಲುಗಳನ್ನು ಆಲಿಸಿದ್ದಾರೆ. ಸ್ಥಳೀಯರ ವಿರೋಧದ ನಡುವೆ ಯಾವುದೇ ಯೋಜನೆಯನ್ನು ಕಾರ್ಯಗತಗೊಳಿಸಲು ಸಾಧ್ಯವಿಲ್ಲ ಎಂದರು.
ಈಗಾಗಲೇ ಪಟ್ಟಭದ್ರ ಹಿತಾಸಕ್ತಿಗಳ ಮುಖಾಂತರ ಜಮೀನನ್ನ ಕೊಂಡುಕೊಂಡು ನೂರಾರು ಜನರನ್ನ ತಿಂಗಳಗಟ್ಟಲೆ ಜೈಲಲ್ಲಿ ಕೂರಿಸಿದ್ದಾರೆ. ಅವರು ಇತ್ತೀಚೆಗೆ ಬೇಲ್ ಮೇಲೆ ಹೊರಗಡೆ ಬರ್ತಾ ಇದ್ದಾರೆ. ಸಾಮಾನ್ಯವಾಗಿ ನ್ಯಾಯಯುತವಾಗಿ ಅದು ಜನರಿಗೆ ಬೇಕಾದ ಪೋರ್ಟ್ ಆಗಿದ್ರೆ ಅವರು ಜನರ ಹತ್ರನೇ ಬರ್ತಿದ್ರು. ನೇರವಾಗಿ ಮೀನುಗಾರರ ಹತ್ರ ಬಂದು ನಮ್ದು ಈ ತರ ಇದೆ ಪ್ಲಾನು, ನಾವು ಜನರಿಗೋಸ್ಕರ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ನಮಗೆ ಜಿಂದಾಲ್ದವರು ನಮ್ಮನ್ನು ಉದ್ಧಾರ ಮಾಡಕ್ಕೆ ಇಲ್ಲಿ ಬರೋದು ಬೇಡ ಸ್ವಾಮಿ. ನಮ್ಮ ಸ್ವಾಭಿಮಾನದ ಬದುಕನ್ನ ಕಸಿದುಕೊಂಡು ನಮ್ಗೆ ಅವ್ರು ಉದ್ಧಾರ ಮಾಡೋದು ಬೇಡ. ನಾವು.
ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾ ಜಿಲ್ಲಾಧ್ಯಕ್ಷ ರಾಜೇಂದ್ರ ನಾಯ್ಕ್ ಮಾತನಾಡಿ, ದುಡಿದು ತಿನ್ನುವ ಜನರ ಅನ್ನ ಕಸಿಯುವ ಯೋಜನೆ ಬೇಕಾಗಿಲ್ಲ ಎಂದರು. ಹೋರಾಟ ಸಮಿತಿ ಅಧ್ಯಕ್ಷ ಶ್ರೀಕಾಂತ್ ದುರ್ಗೇಕರ್ ಪ್ರಾಸ್ತಾವಿಕ ಮಾತನಾಡಿ, ಯೋಜನೆ ವಿರುದ್ಧ ಮೀನುಗಾರರ ಹೋರಾಟ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬಲ ಪಡೆಯಲಿದೆ ಎಂದರು. ಸಂಜೀವ್ ಬಲೆಗಾರ್ ಮನವಿ ಪತ್ರ ಓದಿದರು. ಬುಟ್ಟಿಗಳಲ್ಲಿ ಮನವಿ ಪತ್ರಗಳನ್ನು ತುಂಬಿ ಹೊತ್ತು ತಂದ ಮಹಿಳೆಯರು ಬುಟ್ಟಿಗಳ ಸಮೇತ ಮನವಿ ಸಲ್ಲಿಸಿದರೆ, ತಾಲೂಕಿನ ವಿವಿಧ ಭಾಗಗಳ ಮೀನುಗಾರರು ಸಾವಿರ ಮನವಿಗಳನ್ನು ಪ್ರತ್ಯೇಕವಾಗಿ ಸಲ್ಲಿಸಿದರು.
ಪದಾಧಿಕಾರಿಗಳು, ಸದಸ್ಯರು, ತಾಲೂಕಿನ ವಿವಿಧ ಭಾಗದ ವಿವಿಧ ಸಮಾಜದ ಹಿರಿಕಿರಿಯ ಮುಖಂಡರು, ಇತರೆ ನಾಗರಿಕರು ಇದ್ದರು. ತಹಶೀಲ್ದಾರ್ ಡಾಕ್ಟರ್ ಚಿಕ್ಕಪ್ಪ ನಾಯಕ್ ಮನವಿ ಸ್ವೀಕರಿಸಿದರು. ಮೀನುಗಾರ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಕೇಣಿ ಕಡಲ ತೀರದಿಂದ ಅಂಕೋಲಾ ತಹಶೀಲ್ದಾರ್ ಕಾರ್ಯಾಲಯದವರೆಗೆ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಡಿವೈಎಸ್ಪಿ ಗಿರೀಶ್, ಸೇಂಟ್ ಠಾಣೆಯ ಅಶ್ವಿನಿ, ಅಂಕೋಲಾ ಸಿಪಿಐ ಚಂದ್ರಶೇಖರ್ ಮಠಪತಿ, ಜಿಲ್ಲೆಯ ವಿವಿಧ ಠಾಣೆಗಳ ಹಿರಿಕಿರಿಯ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸಿದರು. Canara plus news, Ankola.